ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕವಾದ ದಿನ ನಾವು ಹಿಂದವೀ ಸ್ವರಾಜ್ಯ ದಿನ ಅಂತ ಆಚರಣೆ ಮಾಡ್ತೇವೆ. ಹಿಂದೂ ಸಮಾಜ ಕಷ್ಟದಲ್ಲಿದ್ದಾಗ ಅದನ್ನು ಬಡದೆಬ್ಬಿಸಿ ಸ್ವಾಭಿಮಾನದಿಂದ ಎದ್ದೇಳುವಂತೆ ಮಾಡಿದ್ದು ಶಿವಾಜಿ. ಹಾಗಾದರೆ ಶಿವಾಜಿ ಹುಟ್ಟಿಲ್ಲ ಅಂದ್ರೆ ಏನಾಗ್ತಿತ್ತು? ಶಿವಾಜಿ ಹುಟ್ಟಿಲ್ಲ ಅಂದ್ರೆ ಇವತ್ತು ನಾವು ಯಾರೂ ದೇವಸ್ಥಾನಕ್ಕೆ ಹೋಗ್ತಾರಲ್ಲ. ಭಾರತದಲ್ಲಿ ಪ್ರತಿಯೊಬ್ಬನಿಗೂ ಇಸ್ಲಾಮಿಕ್ ಸಂಸ್ಕಾರ ಆಗ್ತಿತ್ತು. ಅಯೋಧ್ಯೆಯಲ್ಲಿ ನವಾಬರು, ಬಂಗಾಳದಲ್ಲಿ ನವಾಬರು, ತಮಿಳುನಾಡಿನಲ್ಲಿ ಫ್ರೆಂಚರು, ಗೋವಾದಲ್ಲಿ ಪೋರ್ಚುಗೀಸರು, ಪಕ್ಕದಲ್ಲಿ ಡಚ್ಚರು. ಆಧುನಿಕ ಯುರೋಪ ತೋಪಗಳು ತಾಯಿ ಭಾರತಾಂಬೆಯ ಮಾಂಗಲ್ಯವನ್ನು ಯಾವಾಗ ಭಗ್ನ ಮಾಡಲಿ ಅಂತ ಕಾಯುತ್ತಿದ್ದಂಥ ಸಮಯ. ಹೇಗಿತ್ತವಾಗ ನಮ್ಮ ಪರಿಸ್ಥಿತಿ? ರಾಷ್ಟ್ರ, ಧರ್ಮ, ಸಂಸ್ಕೃತಿ ಎಲ್ಲವೂ ಅಳಿವಿನಂಚಿನಲ್ಲಿದ್ದವು. ಹಿಂದೂ ಧರ್ಮದ ಭಗವದ್ಧ್ವಜ ಕೆಳಗೆ ಬಿದ್ದು ಮಣ್ಣಾಗಿತ್ತು. ಇಂತಹ ಸಮಯದಲ್ಲಿ ಎದ್ದು ಬಂದಿದ್ದು ಶಿವಾಜಿ. ಶಿವಾಜಿ ಮಹಾರಾಜರು ಹೇಗಾದರೂ ಮಾಡಿ ಸ್ವರಾಜ್ಯ ನಿರ್ಮಾಣ ಮಾಡಬೇಕಂದ ಜನನ ಸಂಘಟನೆ ಮಾಡಕ್ಕೆ ಹೋಗ್ತಾರೆ. ಆದರೆ ನಮ್ಮ ಜನ ಯಾರು ಬೆಂಬಲ ನೀಡುವುದಿಲ್ಲ. ಶಿವಾಜಿ ಮಹಾರಾಜರು ಎದೆಗುಂದಲಿಲ್ಲ. ಹಳ್ಳಿಗಳನ್ನು ಸುತ್ತಕ್ಕೆ ಪ್ರಾರಂಭ ಮಾಡಿದರು, ಬೆಟ್ಟ ಗುಡ್ಡಗಳನ್ನು ಸುತ್ತಕ್ಕೆ ಪ್ರಾರಂಭ ಮಾಡಿದರು. ಅಲ್ಲಿದ್ದಂತಹ ಬಡ ರೈತರ ಮಕ್ಕಳನ್ನು ಸಂಘಟನೆ ಮಾಡಿ ಆ ಮಕ್ಕಳಿಗೆ ದೇಶ ಪ್ರೇಮದ ಬಗ್ಗೆ ಉಪದೇಶ ಮಾಡಲಿಲ್ಲ, ಆಟ ಆಡ್ಸಕ್ಕೆ ಪ್ರಾರಂಭ ಮಾಡಿದರು. ಎಂಥ ಆಟ ಅಂದರೆ ಯುದ್ಧದ ಆಟ. ಆ ಮಕ್ಕಳನ್ನು ಎರಡು ಗುಂಪುಗಳನ್ನಾಗಿ ಮಾಡಿದರು. ಒಂದು ಗುಂಪಿನ ಹೆಸರು ಮರಾಠರು, ಇನ್ನೊಂದು ಗುಂಪಿನ ಹೆಸರು ಮೊಘಲರು. ಆಟ ಆಡೋಕ್ಕಿಂತ ಮೊದಲು ಒಂದು ಷರತ್ತು ಹೇಳಿದರು. ಷರತ್ತು ಏನಂತಂದ್ರೆ, ಯಾರು ಮೊಘಲರ ಟೀಮಲ್ಲಿ ಇರ್ತಾರೋ ಆ ಒಂದು ಗುಂಪು ಕೊನೆಗೆ ಸೋತು ಸತ್ತು ಕೆಳಗೆ ಬೀಳಬೇಕು. ಇದು ಬರೀ ನಾಟಕ. ಈ ಆಟ ಆಡ್ತಾ ಆಡ್ತಾ ಎಂಥ ವ್ಯಕ್ತಿತ್ವ ನಿರ್ಮಾಣ ಆಯ್ತು ಅಂದ್ರೆ, ಆ ಮಕ್ಕಳಿಗೆ ಮೊಘಲರಂದ್ರು ಬರೀ ಸೋಲುವರು, ಸಾಯುವರು ಅಂತ ಒಂದು ವ್ಯಕ್ತಿತ್ವ ನಿರ್ಮಾಣ ಆಯಿತು, ಒಂದು ದೇಶ ಪ್ರೇಮ ಬೆಳೀತು. ಒಂದು ದಿನ ಜೀಜಾಬಾಯಿ ಕೊಂಡಾಣ ಕೋಟೆ ಕಡೆ ಕೈ ಮಾಡಿ ಆ ಕೋಟೆ ಮೇಲೆ ನಮ್ಮ ಧ್ವಜ ಹಾರಬೇಕು ಅಂತ ಇಚ್ಛೆ ಮಾಡ್ತಾರೆ. ಆದರೆ ಶಿವಾಜಿ ಮಹಾರಾಜರಿಗೆ ಈ ಕೋಟೆ ಗೆಲ್ಲುವಂತ ಸಾಮರ್ಥ್ಯ ಇರಲ್ಲ. ಆದರೆ ಈ ಕೋಟೆ ಗೆಲ್ಲುವ ಸಾಮರ್ಥ್ಯ ಇರೋದು ತಾನಾಜಿ ಮಾತ್ರ. ತಾನಾಜಿ ಮನೆಯಲ್ಲಿ ತನ್ನ 13ನೇ ವರ್ಷದ ಮಗಳಿಗೆ ರಾಯಬಾಗೆ ಮದುವೆ ಮಾಡಲು ಮದುವೆ ಏರ್ಪಾಟ ಮಾಡ್ತಿರ್ತಾನೆ. ಈ ವಿಷಯ ತಾನಾಜಿ ಗೊತ್ತಾಗಿ ಜೀಜಾಮಾತೆ ಹತ್ರ ಬಂದು ಆ ಕೋಟೆಯನ್ನು ಗೆದ್ಕೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಜೀಜಾಮಾತೆ ಹೇಳ್ತಾರೆ, ಮನೆಯಲ್ಲಿ ಮಗನ ಮದುವೆ ಇದೆ, ಆ ಮದುವೆ ಮಾಡ್ಕೊಂಡು ಆ ಕೋಟೆಯನ್ನು ಗೆದ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಆದರೆ ತಾನಾಜಿ ಹೇಳ್ತಾನೆ, ಮೊದಲು ಆ ಕೊಂಡಾಣ ಮದುವೆ ನಾನು ಮಾಡ್ತೇನೆ, ನನ್ನ ಮಗನ ಮದುವೆ ಶಿವಾಜಿ ಇರ್ತಾರೆ, ಶಿವಾಜಿ ಮಾಡ್ತಾರಂತೆ. ಮರುದಿನ ತನ್ನ ಸೈನ್ಯದ ಜೊತೆ ಕೊಂಡಾಣ ಕೋಟೆ ಕಡೆ ನುಗ್ಗುತ್ತಾರೆ, ಕೋಟೆ ಗೆಲ್ತಾರೆ. ಆದರೆ ತಾನಾಜಿ ತನ್ನ ಜೀವನವನ್ನು ಬಲಿದಾನ ಮಾಡ್ತಾನೆ. ಈ ವಿಷಯ ಶಿವಾಜಿ ಮಹಾರಾಜರಿಗೆ ಗೊತ್ತಾಗುತ್ತೆ. ಶಿವಾಜಿ ಮಹಾರಾಜರಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಅವಾಗ ಒಂದು ಮಾತು ಹೇಳ್ತಾರೆ ಶಿವಾಜಿ ಮಹಾರಾಜರು, ಕೊಂಡಾಣ ಕೋಟೆಯನ್ನೇ ಆದರೂ ಗೆದ್ದೇವಿ, ಆದರೆ ಸಿಂಹವನ್ನು ಕಳ್ಕೊಂಡೇವಿ ಅಂತ ಹೇಳ್ತಾರೆ. ಆ ಕೊಂಡಾಣ ಕೋಟೆಯಲ್ಲಿ ತಾನಾಜಿಯವರ ಸಮಾಧಿಯನ್ನು ಮಾಡಿ ಆ ಕೊಂಡಾಣ ಕೋಟೆಗೆ ಮರುನಾಮಕರಣ ಮಾಡ್ತಾರೆ ಸಿಂಹಗಡ ಅಂತ.
ಇಲ್ಲಿ ಒಂದು ಕಡೆ ತಾನಾಜಿ ಮನೆಯ ಪರಿಸ್ಥಿತಿ ನೋಡೋದಾದ್ರೆ, ಒಂದು ಕಡೆ ಮಗನ ಮದುವೆ ಸಂಭ್ರಮ ಮನೆಯಲ್ಲಿದೆ, ಇನ್ನೊಂದು ಕಡೆ ಮಗ ತನ್ನ ಶವ ಬಿದ್ದಿದೆ. ಒಂದು ಕಡೆ ಮಗನ ಮದುವೆ ಮೆರವಣಿಗೆ ಹೋಗ್ತಾ ಇದೆ, ಇನ್ನೊಂದು ಕಡೆ ತಂದೆಯ ಶವದ ಮೆರವಣಿಗೆ ಸ್ಮಶಾನ ಕಡೆ ಹೋಗ್ತಾ ಇದೆ. ಒಂದು ಕಡೆ ತಾನಾಜಿ ಹೆಂಡತಿ ತನ್ನ ತಾಳಿಯನ್ನು ಬಿಚ್ಚಿಡ್ತಾ ಇದ್ದಾಳೆ, ಇನ್ನೊಂದು ಕಡೆ ಮಗನ ಹೆಂಡತಿ ತಾಳಿಯನ್ನು ಕಟ್ಕೋತಾ ಇದ್ದಾಳೆ. ಒಂದು ಕಡೆ ಮಗ ಹಸಿಮಣೆ ಏರ್ತಾ ಇದ್ದಾನೆ, ಇಲ್ಲಿ ತಂದೆ ಚಿತೆಯನ್ನು ಏರ್ತಾ ಇದ್ದಾನೆ. ಇಂಥ ಒಂದು ಪರಿಸ್ಥಿತಿಯಲ್ಲಿಯೂ ತಾನಾಜಿ ಮಗ ರಾಯ್ಬ ಹೆದರಲಿಲ್ಲ. ಎಲ್ಲ ಕಾರ್ಯ ಮುಗಿಸಿ 12 ದಿನಗಳಾದ ನಂತರ 13ನೇ ದಿನಕ್ಕೆ ತಂದೆಯ ಖಡ್ಗವನ್ನು ಹಿಡ್ಕೊಂಡು ರಣರಂಗಕ್ಕೆ ಇಳಿತಾನೆ, ತಂದೆಯ ಕೆಲಸವನ್ನು ಮುಂದುವರಿಸಲು. ಎಂಥ ದೇಶ ಪ್ರೇಮ! ಇಂತಹ ದೇಶ ಪ್ರೇಮ ತುಂಬಲು ಯಾವ ಶಾಲೆಯಲ್ಲಿ ತುಂಬ್ತಾರೆ ಹೇಳಿ? ಯಾವ ಶಾಲೆಯಲ್ಲಿ ತುಂಬಲ್ಲ. ಇಂತಹ ದೇಶ ಪ್ರೇಮವನ್ನ ಶಿವಾಜಿ ಮಹಾರಾಜರು ಪ್ರತಿಯೊಬ್ಬರಲ್ಲಿ ತುಂಬಕ್ಕೆ ಪ್ರಯತ್ನ ಮಾಡಿದ್ದರು. ಅದರ ಪರಿಣಾಮವೇ ಇವತ್ತು ನಾವು ಎಲ್ಲರೂ ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಯಿತು. ಶಿವಾಜಿ ಮಹಾರಾಜರು ಎದೆಗುಂದಿಲ್ಲ, ಮತ್ತೆ ಸಂಘಟನೆಯನ್ನು ಮುಂದುವರಿಸ್ತಾರೆ. ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ಹೋಗುವ ಸಂಘಟನೆಯನ್ನು ಮಾಡುತ್ತಿರುವಾಗ ಒಂದು ದಿನ ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ಹೋಗಾಗ ತುಂಬಾ ಲೇಟ್ ಆಗುತ್ತೆ. ಶಿವಾಜಿ ಮಹಾರಾಜರಿಗೆ ತುಂಬಾ ಹಸಿವಾಗಿರುತ್ತೆ. ಯಾವುದಾದರೂ ಮನೆ ಸಿಗ್ಬೋದು ಅಂತ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ರಾತ್ರಿ ಸಮಯ ಅದು. ದೂರದಲ್ಲಿ ಒಂದು ದೀಪ ಕಾಣುತ್ತೆ. ಆ ದೀಪದ ಕಡೆ ಹೋಗ್ತಾರೆ. ಅಲ್ಲೊಂದು ಮನೆ ಇರುತ್ತೆ. ಮನೆಯಲ್ಲಿ ಒಂದು ಮುದುಕಿ ಇರುತ್ತೆ. ಆ ಮುದುಕಿಗೆ ಹೋಗಿ ಕೇಳ್ತಾರೆ, ಅಮ್ಮ ಹಸಿವಾಗಿದೆ, ನೀರು ಕೊಡಿ ಅಂತ ಕೇಳ್ತಾರೆ. ಆ ಮುದುಕಿಗೆ ಇವರು ಶಿವಾಜಿ ಮಹಾರಾಜರು ಅಂತ ಗೊತ್ತಿರಲ್ಲ. ಯಾರೋ ಶಿವಾಜಿ ಕಡೆ ಸೈನಿಕರು ಇರಬಹುದು ಅಂತ ಆ ಮುದುಕಿಗೆ ಗೊತ್ತಾಗುತ್ತೆ. ಆ ಮುದುಕಿ ಆ ಶಿವಾಜಿ ಮಹಾರಾಜನ ಒಳಗೆ ಕರೆದು ಚಾಪಿ ಹಾಸಿ ಕುಡಿಯೋಕೆ ನೀರು ಕೊಡ್ತಾರೆ. ಆ ಮುದುಕಿಗೆ ಶಿವಾಜಿ ಮಹಾರಾಜರಿಗೆ ಹೊಟ್ಟೆ ಹಸಿವಾಗಿದ್ದು ಗೊತ್ತಾಗಿ ಅಡಿಗೆ ಮಾಡ್ತಾರೆ. ಅಡಿಗೆ ಮಾಡಿ ಆ ಶಿವಾಜಿ ಮಹಾರಾಜರಿಗೆ ಬಡಿಸ್ತಾರೆ. ಶಿವಾಜಿ ಮಹಾರಾಜರಿಗೆ ಮೊದಲೇ ಹೊಟ್ಟೆ ಹಸಿದಿರುತ್ತೆ. ಅವಸರ ಮಾಡಿ ತಿನ್ನಕ್ಕೆ ಹೋಗ್ತಾರೆ. ಕೈ ಸುಟ್ಟುಕೊಂಡು ಸ್ವಲ್ಪ ಅನ್ನ ಚೆಲ್ತಾರೆ. ಇದನ್ನು ಗಮನಿಸಿದ ಆ ಮುದುಕಿ ಹೇಳ್ತಾರೆ, ಏನಪ್ಪ ನೀನು ನಿಮ್ಮ ರಾಜನ ತರ, ನಿಮ್ಮ ಸ್ವಾಮಿಯ ತರ ಅವಸರ ಮಾಡ್ತೀಯ? ಸ್ವಲ್ಪ ನಿಧಾನಕ್ಕೆ ತಿನ್ನು, ಒಂದು ಬದಿಯಿಂದ ತಿನ್ಕೊಂಡು ಹೋಗು, ಅವಾಗ ಮಧ್ಯದಲ್ಲಿರುವ ಅನ್ನ ಆರಿರುತ್ತೆ, ಅವಾಗ ಸಂಪೂರ್ಣವಾಗಿ ತಿನ್ಬಹುದು ಅಂತ ಹೇಳ್ತಾನೆ. ಶಿವಾಜಿ ಮಹಾರಾಜರಿಗೆ ಗಾಬರಿ ಆಗುತ್ತೆ. ಏನಮ್ಮ ನಮ್ಮ ರಾಜನ ಬಗ್ಗೆ ಹೀಗೆ ಮಾತಾಡ್ತೀಯ ಅಂತ ಹೇಳಿದಾಗ ಆ ಮುದುಕಿ ಹೇಳ್ತಾಳೆ, ನಿಮ್ಮ ಶಿವಾಜಿ ಮಹಾರಾಜರು ಕೂಡ ಹಾಗೆ ಸಣ್ಣ ಸಣ್ಣ ಕೋಟೆಗಳನ್ನು ಬಿಟ್ಟು ದೊಡ್ಡ ದೊಡ್ಡ ಕೋಟೆಗಳನ್ನು ಗೆಲ್ಲಕ್ಕೆ ಹೋಗ್ತಾರೆ. ಕೋಟೆಯನ್ನಾದ್ರೂ ಗೆಲ್ತಾರೆ, ಆದರೆ ಎಷ್ಟೊಂದು ಸೈನಿಕರು ತಮ್ಮ ಜೀವನವನ್ನು ಬಲಿದಾನ ಮಾಡ್ತಾರೆ. ಆದ್ದರಿಂದ ಸಣ್ಣ ಸಣ್ಣ ಕೋಟೆಗಳನ್ನು ಗೆದ್ದುಕೊಂಡು ದೊಡ್ಡ ಕೋಟೆಗಳನ್ನು ಗೆಲ್ಲುವುದರಿಂದ ನಿಮ್ಮ ರಾಜನಿಗೆ ಅನುಕೂಲ ಅಂತ ಹೇಳ್ತಾರೆ. ಇದನ್ನು ಕೇಳಿದ ಶಿವಾಜಿ ಮಹಾರಾಜರು ಮರುದಿನ ಸಣ್ಣ ಸಣ್ಣ ಕೋಟೆಗಳನ್ನು ಗೆಲ್ಲಕ್ಕೆ ಪ್ರಾರಂಭ ಮಾಡ್ತಾರೆ. ಸುಮಾರು 200ಕ್ಕೂ ಹೆಚ್ಚು ಕೋಟೆಗಳನ್ನು ಗೆಲ್ತಾರೆ. ರಾಯಗಢ ಕೋಟೆಯನ್ನು ಗೆದ್ದು ಅವತ್ತು ರಾಯಗಢದಲ್ಲಿ ತನ್ನ ಪಟ್ಟಾಭಿಷೇಕ ಮಾಡ್ಕೊಂತಾರೆ. ತೆಳಗೆ ಬಿದ್ದು ಮಣ್ಣಾಗಿದ್ದ ಹಿಂದೂ ಧರ್ಮದ ಭಗವಾಧ್ವಜವನ್ನು ಗಟ್ಟುಮುಟ್ಟಾಗಿ ಆ ಕೋಟೆಯ ಮೇಲೆ ಹಾರಿಸ್ತಾರೆ. ಗಾಢ ನಿದ್ರೆಯಲ್ಲಿ ಮಲಗಿದ್ದ ಎಷ್ಟೋ ಹಿಂದೂ ಜನರನ್ನು ಬಡಿದೆಬ್ಬಿಸಿ ಸ್ವಾಭಿಮಾನದಿಂದ ಎಬ್ಬಿಸ್ತಾರೆ ಶಿವಾಜಿ ಮಹಾರಾಜರು. ಅವಾಗ ಶಿವಾಜಿ ಮಹಾರಾಜರು ಪಟ್ಟಾಭಿಷೇಕ ಆದ ದಿನ, ಶಿವಾಜಿ ಹೋಗಿ ಛತ್ರಪತಿ ಶಿವಾಜಿ ಆದ ದಿನ ಹಿಂದ್ವಿ ಸ್ವರಾಜ್ಯದ ದಿನ. ಧನ್ಯವಾದ.